ಕನ್ನಡ ಇಂಡಸ್ಟ್ರಿಯ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತ ಕರ್ಸ್ಕೊಳ್ಳುವಂತಹ ದರ್ಶನ್ ಅವರಿಗೆ ದೇವ್ರು ಕೊಟ್ಟರು ಪೂಜಾರಿ ಕೊಡ್ಲಿಲ್ಲ ಅನ್ನೋ ಒಂದು ಕಾಟ ತಪ್ತಾನೆ ಇಲ್ಲ. ಯಾಕಂತ ಹೇಳಿದ್ರೆ ಈಗಾಗಲೇ ಕೊಲೆ ಕೇಸಲ್ಲಿ ಇದ್ದಂತಹ ದರ್ಶನ್ ಅವರು ಬೇಲ್ ಮೇಲೆ ಹೊರಗಡೆ ಬಂದಿದ್ದಾರೆ. ಕೋರ್ಟೇ ಅವರಿಗೆ ಬೇಲನ್ನ ಕೊಟ್ಟು ಹೊರಗಡೆ ಕಳಿಸಿದೆ. ಅಷ್ಟೇ ಅಲ್ಲ, ಅವರು ವಿದೇಶಕ್ಕೂ ಕೂಡ ಹೋಗಿ ಬಂದ್ರು. ತಮ್ಮ ಸಿನಿಮಾವನ್ನ ಸಂಪೂರ್ಣವಾಗಿ ಮುಗಿಸಿರೋದ್ರ ಬಗ್ಗೆನೂ ಇವತ್ತು ಪೋಸ್ಟ್ ಅನ್ನ ಕೂಡ ಹಾಕೊಂಡಿದೆ ಸಿನಿಮಾ ತಂಡ. ಆದ್ರೆ ದರ್ಶನ್ ಅವರು ಹೊರಗಡೆ ಬಂದ ನಂತರ ಅವರಿಗೆ ಪೂಜಾರಿಗಳು ಬಿಡ್ತಿಲ್ಲ ಅಂತ ಹೇಳಿದ್ರೆ ಅವರ ಹೇಟರ್ಸ್ ಯಾರು ಕೂಡ ಅವರನ್ನ ಬಿಡ್ತಿಲ್ಲ. ಸದ್ಯಕ್ಕೆ ಅವರ ಬೇಲ್ನ ರದ್ದತಿಗಾಗಿ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿರುವಂತಹ ಕರ್ನಾಟಕ ಸರ್ಕಾರ ಇನ್ನೇನು 5-6 ದಿನಗಳಲ್ಲಿ ಅದರ ಬಗ್ಗೆ ಒಂದು ತೀರ್ಪು ಕೂಡ ಹೊರಗೆ ಬೀಳಲಿದೆ. ಅಷ್ಟರೊಳಗೆ ಅವರ ವಿರುದ್ಧ ತುಂಬಾ ಜನ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಸೊ ರೇಣುಕಾ ಸ್ವಾಮಿಗೆ ನ್ಯಾಯ ಸಿಗ್ಬೇಕು, ಸೊ ಅದನ್ನ ಕೊಲೆ ಮಾಡಿದವರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿ ತುಂಬಾ ಜನ ಹೇಳ್ತಿದ್ದಾರೆ. ಅದ್ರ ಜೊತೆಗೆ ದರ್ಶನ್ ಅವರಿಗೆ ಬೇಲ್ ಕ್ಯಾನ್ಸಲ್ ಆಗೇ ಆಗತ್ತೆ ಅಂತಾನೂ ಕೂಡ ತುಂಬಾ ಜನ ಮಾತಾಡ್ತಿದ್ದಾರೆ. ಸೊ ಎಲ್ಲರೂ ಕೂಡ ಈಗಾಗಲೇ ದರ್ಶನನ್ನ ಅಪರಾಧಿಯ ಸ್ಥಾನದಲ್ಲಿಟ್ಟು ಮಾತಾಡ್ತಿದ್ದಾರೆ ಅಂತ ಹೇಳಿ ಎಲ್ಲರೂ ಕೂಡ ಹೇಳ್ಕೊತಿದ್ದಾರೆ. ಸೊ ಇದಕ್ಕೆಲ್ಲರಿಗೂ ಕೂಡ ಒಂದು ಪುಷ್ಟಿ ನೀಡುವಂತೆ ರಮ್ಯಾ ಅವರು ಕೂಡ ಇತ್ತೀಚೆಗಷ್ಟೇ ಒಂದು ಪೋಸ್ಟ್ ಅನ್ನ ಕೂಡ ಹಾಕಿರ್ತಾರೆ ದರ್ಶನ್ ಅವರ ವಿರುದ್ಧ, ಹಾಗೂ ಅದಕ್ಕೆ ಫ್ಯಾನ್ಸ್ಗಳು ಸಿಗ್ಗ ಮುಗ್ಗ ಕ್ಲಾಸ್ ಅನ್ನ ಅವರ ವಿರುದ್ಧ ತಗೊಂಡಿರ್ತಾರೆ. ಬಟ್ ಈಗ ಆ ಒಂದು ಅಖಾಡಕ್ಕೆ ವಿಜಯಲಕ್ಷ್ಮಿ ಅವರು ಧುಮುಕಿದ್ದಾರೆ. ಹೌದು, ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಈಗ ರಮ್ಯಾ ವಿರುದ್ಧ ಕಿಡಿಕಾರ್ಲಿಕ್ಕೆ ಶುರು ಮಾಡಿದ್ದಾರೆ. ಅಷ್ಟೇ ಅಲ್ಲ, ತಾವುಗಳು ಹಾಕಿರುವಂತಹ ಪೋಸ್ಟಿಗೆ ವಿರುದ್ಧವಾಗಿ ಈಗ ವಿಜಯಲಕ್ಷ್ಮಿ ಕೂಡ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ಸೊ ಆ ಪೋಸ್ಟ್ ಅನ್ನ ನೀವು ನೋಡಬಹುದಾಗಿದೆ. A fool is known by his speech and a wise man by silence ಅಂತ ಹೇಳಿ ಬುದ್ಧ ಅವರು ಇರುವಂತಹ ಒಂದು ಫೋಟೋವನ್ನ ಕೂಡ ವಿಜಯಲಕ್ಷ್ಮಿ ಅವರು ಹಾಕ್ಬಿಟ್ಟು ರಮ್ಯಾ ಅವರಿಗೆ ಟಾಂಗ್ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಈಗಾಗಲೇ ರಮ್ಯಾ ಅವರು Darshan fans ವಿರುದ್ಧ ಮಹಿಳಾ ಆಯೋಗದ ಪರವಾಗಿ ಹಾಗೂ ಅವರ ಒಂದು ವಿವೇಚನೆಯಿಂದ ಸರ್ಕಾರಕ್ಕೆ ಮತ್ತೆ ಪೊಲೀಸರಿಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತಾನೂ ಕೂಡ ಮನವಿಯನ್ನ ಮಾಡಿದ್ದಾರೆ. ಈಗ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಕೂಡ ರಮ್ಯಾ ಅವರ ವಿರುದ್ಧ ಕಂಪ್ಲೇಂಟ್ ಕೊಡ್ಲಿಕ್ಕೆ ರೆಡಿ ಆಗಿದ್ದಾರೆ ಅಂತ ಕೂಡ ಹೇಳಲಾಗ್ತಿದೆ. ಅಷ್ಟೇ ಅಲ್ಲ, ತನ್ನ ಗಂಡ ಈಗಾಗಲೇ ಅಪರಾಧಿ ಅಂತ ಕೂಡ ಇವರು ಹೇಳ್ತಿದ್ದಾರೆ. ಅದ್ರ ಜೊತೆಗೆ ಕೋರ್ಟಿನಲ್ಲಿ ಕೇಸ್ ಇರಬೇಕಾದ್ರೇನೆ ಇವರು ವೈಯಕ್ತಿಕ ವಿಚಾರಗಳನ್ನ ಇಟ್ಕೊಂಡು ಅದರ ಬಗ್ಗೆ ಮಾತಾಡ್ತಿದ್ದಾರೆ. ಸೊ ಇದರಿಂದ ಅವರ ವಿರುದ್ಧನೂ ಕೂಡ ಕಠಿಣ ಕ್ರಮ ತಗೊಳ್ಬೇಕು ಅಂತ ಹೇಳಿ ವಿಜಯಲಕ್ಷ್ಮಿ ಅವರು ಕಂಪ್ಲೇಂಟ್ ಕೊಡ್ಲಿಕ್ಕೆ ರೆಡಿಯಾಗಿದ್ದಾರೆ ಅಂತಾನೂ ಕೂಡ ಹೇಳಲಾಗ್ತಿದೆ. ಸೊ ಇಬ್ರೂ ಕೂಡ ಇವತ್ತು ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಸೊ ರಮ್ಯನ ಬಗ್ಗೆ ಹಲವಾರು ಜನ ಹೇಳ್ತಿದ್ದಾರೆ ಇವತ್ತು, ಸೊ ಸುಮ್ಮನೆ ಇರಕ್ಕಾಗ್ದೇನೆ ಇರುವೆ ಬಿಟ್ಕೊಂಡ್ರು ಅಂತ ಹೇಳಿ ಹೇಳಲಾಗ್ತಿದೆ. ಬಟ್ ರಮ್ಯಾ ಅವರು ಇಂತಹ ಒಂದು ವಿಚಾರಗಳಲ್ಲಿ ಯಾವತ್ತೂ ಕೂಡ ಸುಮ್ಮನೆ ಕೂರೋದಿಲ್ಲ. ಸೊ ತಮಗೆ ಏನನ್ಸುತ್ತೋ ಅದನ್ನ ಪೋಸ್ಟ್ ಮುಖಾಂತರವೋ ಅಥವಾ ಮೀಡಿಯಾಗಳ ಮುಖಾಂತರವೋ ಹಂಚಿಕೊಳ್ಳುವಂತಹ ಕೆಲಸಗಳನ್ನ ಮಾಡ್ತಾರೆ. ಬಟ್ ರಮ್ಯಾ ಅವ್ರಿಗೂ ಕೂಡ ದರ್ಶನ್ ಅವರ ಬಿಟ್ರೆ ಹೆಣ್ಣು ಮಕ್ಕಳು ಅಥವಾ ಹೀರೋಯಿನ್ಗಳಲ್ಲಿ ಅತಿ ಹೆಚ್ಚು ಕಾಂಟ್ರವರ್ಸಿಗೆ ಸಿಗಾಕೊಳ್ಳುವಂತಹ ಹೀರೋಯಿನ್ ಅಂದ್ರೆ ಅದು ರಮ್ಯಾ ಅವರಾಗಿರ್ತಾರೆ. ಸೊ ಇವತ್ತು ರಮ್ಯಾ ಮತ್ತು ವಿಜಯಲಕ್ಷ್ಮಿ ಅವರಿಬ್ಬರ ಒಂದು ಏನು ಕಂಪ್ಲೇಂಟ್ ಅಲ್ಲಿ ಯಾರು ಗೆಲ್ತಾರೆ, ಹಾಗೆ ಅದರ ವಿರುದ್ಧವಾಗಿ ಯಾರು ನಿಂತ್ಕೋತಾರೆ ಅಂತ ಹೇಳಿ ಕಾದು ನೋಡ್ಬೇಕಾಗಿದೆ. ಸೊ ಇದ್ರ ಬಗ್ಗೆ ದರ್ಶನ್ ಅವರು ಎಲ್ಲೂ ಕೂಡ ಒಂದು ತುಟುಕ್ ಪಿಟಿಕ್ ಅಂತಾನೂ ಕೂಡ ಮಾತಾಡ್ತಿಲ್ಲ. ಬಟ್ ಅದ್ಯಾಕೆ ಅಂತ ಹೇಳಿ ಖಂಡಿತವಾಗಿ ಗೊತ್ತಿಲ್ಲ. ದರ್ಶನ್ ಅವ್ರಿಗೆ ಈಗಾಗಲೇ ಸಾಕಾಗೋಗಿರ್ತದೆ. ಎಲ್ಲಿ ನೋಡಿದ್ರು ಕೂಡ ತನ್ನದೇ ಹೆಸರು, ಕೆಟ್ಟ ಕೆಟ್ಟ ವಿಚಾರಗಳಲ್ಲೂ ಕೂಡ ನನ್ನದೇ ಹೆಸರು ಬರ್ತಿದೆ ಅಂತ ಹೇಳಿ ಅವ್ರಿಗೂ ಕೂಡ ಬೇಸರ ಅನ್ನೋದು ಇದ್ದೇ ಇರ್ತದೆ. ಸೊ ಇದ್ರ ಬಗ್ಗೆ ನಿಮಗೆ ಏನನ್ಸುತ್ತೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. Thank you.